ಇಲ್ಲ. ಓಕೆ, ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಸುಹಾನ್ ಮತ್ತು ಮ್ಯಾಂಗೋ ಪಿಕಲ್ ಎಂಟರ್ಟೈನ್ಮೆಂಟ್ ಬಗ್ಗೆ ಹೇಳಬೇಕು. ನಾನು ಮೊದಲು ಮಾಡಿದಂಥ ಸಿನಿಮಾ, ನಾವು ಮೊದಲು ಮಾಡಿದಂಥ ಸಿನಿಮಾ ಒಂದು ಮೊಟ್ಟೆ ಕತೆ. ಅದನ್ನು ಪ್ರೊಡ್ಯೂಸ್ ಮಾಡಿ ಸುಹಾನೆ. ನಾವು ಫ್ರೆಂಡ್ಸ್ ಆಗಿರೋದ್ರಿಂದ ಅವನು ಇವನು ಅಂತೀನಿ, ದಯವಿಟ್ಟು ಬೈದು ಹಾಕಬೇಡಿ ಪ್ರೊಡ್ಯೂಸರ್ಗೆ ಅವನು ಇವನು ಅಂತಿದ್ದಾನೆ ಅಂತ. ಆ್ಯಂಡ್ ಇದು ನಾವು ಮಂಗಳೂರಲ್ಲಿ ಮೊದಲು ನಾವು ಸಿನಿಮಾ ಮಾಡಬೇಕಾದ್ರೆ ಒಳ್ಳೆ ಸಿನಿಮಾಗಳನ್ನು ಮಾಡಬೇಕು, ಮಾರ್ಕೆಟ್ನ ಬೇಡಿಕೆಗಳ ಹೊರತಾಗಿ ಕೂಡ. ಆ್ಯಂಡ್ ಆ ಸಿನಿಮಾಗಳನ್ನು ಜನ ನೋಡ್ತಾರೆ ಅಂತ ನಂಬ್ಕೊಂಡಂಥ ಟೀಮ್ ನಮ್ಮದು. ಕೆಲವು ಸಲ ಎಲ್ಲ ಒಂದು ಸ್ವಲ್ಪ ಎಡವಿದ್ದೀವಿ ಅದಾದಮೇಲೆ. ಬಟ್ ಈ ಸಿನಿಮಾದ ಇಂಟೆನ್ಷನ್ ಅದೇ, ಅಂದರೆ ಒಂದು ಒಳ್ಳೆಯ ಕಥೆಯನ್ನು ಹೇಳಬೇಕು ಅಂತ. ನನಗೆ ಬಹಳ ಇಷ್ಟವಾದ ಸಿನಿಮಾಗಳಲ್ಲಿ ಒಂದು ರೂಪಾಂತರ. ಅಂದರೆ ನಾನು ಅದನ್ನು ತುಂಬ ಪ್ರೀತಿಯಿಂದ ಹೇಳ್ಕೊಬೋದು, ಯಾಕಂದರೆ ಇದರಲ್ಲಿ ನಾನು ಬರೀ ನಟ ಮತ್ತು ಸಣ್ಣದಾಗಿ ಇವನಿಗೆ ಬರಹಗಾರನಾಗಿ ಅಸಿಸ್ಟ್ ಮಾಡಿದ್ದೀನಿ. ಬಿಟ್ಟರೆ ಇದು ಇವರ ಕನಸು, ಇವರನ್ನ ಕಂಡಂಥ ಕನಸು. ಆ ಕಾರಣದಿಂದ ನಾನು ಹೇಳ್ಬೋದು ಇದೊಂದು ಒಳ್ಳೆಯ ಸಿನಿಮಾ ಅಂತ, ನನಗಿಷ್ಟ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ ಇದರಲ್ಲಿ ಬೇರೆ ಬೇರೆ ಪಾತ್ರಗಳ ಬೇರೆ ಬೇರೆ ಕತೆಗಳಿರುತ್ತೆ. ಅವರು ರೂಪಾಂತರಗೊಳ್ಳೋದೇ ಈ ಸಿನಿಮಾದ ಯಾವುದೋ ಒಂದು ಜೀವನದ ಒಂದು ಮಗ್ಗಲಿಗೆ ಬಂದು ಅಲ್ಲಿ ಅವರಲ್ಲಿ ಆಗುವಂಥ ಬದಲಾವಣೆಯನ್ನು ತುಂಬ ಸುಂದರವಾಗಿ ಮಿಥಿಲೇಶ್ ಬರೆದಿದ್ದ. ಇವನು ಬೈಕೋಬೇಡಿ, ಇವನು ಚಿಕ್ಕೋನೆ. ಸೊ ಮಿಥಿಲೇಶ್ ಅವನು ಬೇಸಿಕಲಿ ಅವನು ಕೇರಳದವನು, ಬಟ್ ಬೆಂಗಳೂರಲ್ಲೇ ಕೆಲಸ ಮಾಡಿ ಬೆಂಗಳೂರಲ್ಲೇ ಓದಿ ಹೆಚ್ಚು ಕಮ್ಮಿ ಬೆಂಗಳೂರಿಗನೇ ಆಗಿದ್ದಾನೆ. ಅವನ ಕನ್ನಡದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಇದ್ರೆ ನಾವು ಕ್ಷಮಿಸ್ಬೋದಲ್ವಾ? ಹೌದು. ಸೊ ಇದು ಮಿಥಿಲೇಶ್ ಅಂತ. ಇದು ನಮ್ಮ ತಂಡ. ಆ್ಯಂಡ್ ಮಿಥುನ್ ಈ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್. ನಾವು ಯಾವಾಗಲೂ ಹೇಳ್ತೀವಿ, ನಮ್ಮ ಸಿನಿಮಾ ಚೆನ್ನಾಗಾಗಬೇಕಾದ್ರೆ ಇಬ್ಬರು ಇರಲೇಬೇಕು ಅಂತ. ಒಂದು ಪ್ರವೀಣ್ ಶ್ರೀಯಾನ್ ಇದರ ಸಿನಿಮಾಟೋಗ್ರಫರ್ ಮತ್ತು ಎಡಿಟರ್, ಜೊತೆಗೆ ಭುವನ್ ಅಂತ ಮಾಡಿದ್ದಾರೆ, ಜೊತೆಗೆ ಮಿಥುನ್ ಅವರ ಮ್ಯೂಸಿಕ್. ಒಂದು ಹಾಡು ಆಲ್ರೆಡಿ ರಿಲೀಸ್ ಆಗಿದೆ, ಕಿತ್ತಾಳೆ ಅಂತ. ಆ್ಯಂಡ್ ಇದು ಸದ್ಯಕ್ಕೆ ಸಿನಿಮಾದ ಬಗ್ಗೆ ಇರುವಂತಹ ವಿಷಯಗಳು. ಟ್ರೈಲರ್ ನೋಡಿದ್ದಕ್ಕೆ thanks. ಯಾವತ್ತೂ ನಿಮ್ಮನ್ನೇ ನಂಬ್ಕೊಂಡಿದ್ದೀವಿ. ಅಂದರೆ ಎಲ್ಲರೂ ಕೂಡ ಇದನ್ನೇ ಹೇಳೋದು, ಮಾಧ್ಯಮದವರೇ ನಮ್ಮನ್ನ ಮೇಲೆ ಹಾಕಬೇಕು ಅಂತ. ನಾವು ಅದನ್ನು ಹೇಳಿದ್ರು ಸುಳ್ಳಾಗುತ್ತೆ, ಯಾಕಂದರೆ ಎಲ್ಲರೂ ಹೇಳುವಂಥ ಸತ್ಯ ಅದು ಸುಳ್ಳಾಗಿ ಕೇಳಿಸುತ್ತೆ. ಬಟ್ ಈ ಸಿನಿಮಾ ತುಂಬ ಒಂದು ಪ್ರಾಮಾಣಿಕವಾಗಿ ಮಾಡಿದಂಥ ಸಿನಿಮಾ. ನಿಮ್ಗೆ ಇಷ್ಟ ಆಯಿತು ಅಂದರೆ ಸಪೋರ್ಟ್ ಮಾಡ್ತೀರಾ ಅನ್ನುವಂಥ ಭರವಸೆ ನಮ್ಮದು. ಸೊ ಸಪೋರ್ಟ್ ಮಾಡಿ. Thank you.
ಇದೇನು ಆ್ಯಂಥಾಲಜಿ ಸಿನಿಮಾನ ಇಲ್ಲ?
ಆಂಥಾಲಜಿ ಅನ್ನೋದಕ್ಕಿಂತ ಬೇರೆ ಬೇರೆ ಪಾತ್ರಗಳಿದೆ, ಅವ್ರದ್ದೆಲ್ಲರ ಪಾತ್ರಗಳ ಕತೆಗಳು ಓಡ್ತಾ ಇರುತ್ತೆ. ಎಲ್ಲೋ ಒಂದು ಘಟ್ಟದಲ್ಲಿ ಬಂದು ಅವರೆಲ್ಲರೂ ಭೇಟಿ ಆಗ್ತಾರೆ, ಅಥವಾ ಒಬ್ಬನ ರೂಪಾಂತರಕ್ಕೆ ಇನ್ನೊಂದು ಪಾತ್ರದ ಏನೋ ಒಂದು ಕೊಡುಗೆ ಇರುತ್ತೆ, ಏನೋ ಒಂದು ಕಾಂಟ್ರಿಬ್ಯೂಷನ್ ಇರುತ್ತೆ. ಆ ಥರದ ಕತೆ.
ಒಟ್ಟು ಎಷ್ಟು ಕತೆ ಇರುತ್ತೆ ಇದರಲ್ಲಿ?
ಟೋಟಲ್ 5 ಕತೆ, 5 ಸ್ಟೋರೀಸ್.
ಸೊ
ಅದೇ ರಾಜ್ ಹೇಳ್ದಾಗೆ ನಾವು ಮಂಗಳೂರಲ್ಲೇ ಸಿನಿಮಾ ಮಾಡ್ತಾ ಇದ್ದವರು. ಒಂದು ಮೊಟ್ಟೆ ಕತೆ ಕೂಡ ಅಲ್ಲಿಂದಲೇ ಸ್ಟಾರ್ಟ್ ಆಗಿದ್ದು. ಆ್ಯಂಡ್ ಯಾವತ್ತೂ ನಮಗೆ ಒಂದು ನಮ್ಮ ಕಂಫರ್ಟ್ ಝೋನಿಂದ ಹೊರಗೆ ಬರಬೇಕು ಅನ್ನೋದು ಯಾವಾಗಲೂ ಇತ್ತು. ಅಂದರೆ ಮಂಗಳೂರಲ್ಲೇ ಖಾಲಿ ಸಿನಿಮಾ ಮಾಡೋದು ಬೇಡ, ಮಂಗಳೂರು ಭಾಷೆನೇ ಇಟ್ಕೊಂಡು ಸಿನಿಮಾ ಮಾಡೋದು ಬೇಡ ಅಂತ. ಸೊ ಅದರ ಒಂದು ನಮ್ಮ ನಮ್ಮ ಕಂಫರ್ಟ್ ಝೋನನ್ನು ಬ್ರೇಕ್ ಮಾಡಿ ಬೆಂಗಳೂರಿಗೆ ಬಂದು ಒಂದು ಸಿನಿಮಾ ಮಾಡೋಣ. ಬೆಂಗಳೂರು, ಬಿಜಾಪುರ ಇಲ್ಲೆಲ್ಲ ಶೂಟ್ ಆಗಿದೆ ನಮ್ಮ ಸಿನಿಮಾ. ಮತ್ತು ಮಂಗಳೂರಿನ ಆ್ಯಕ್ಟರ್ಸ್ ಯಾರೂ ಇಲ್ಲದೆ ಅದರಲ್ಲೂ ನಮ್ಮ ಕಂಫರ್ಟ್ ಝೋನ್ ಬ್ರೇಕ್ ಮಾಡಿ ಎಲ್ಲ ಇಲ್ಲಿದ ಆ್ಯಕ್ಟರ್ಸ್, ಬೆಂಗಳೂರು ಆ್ಯಕ್ಟರ್ಸ್ ಎಲ್ಲ ನಾವು ಅಂದ್ಕೊಂಡ್ವಿ ನಮಗೆ ಆ ಕೆಪಾಸಿಟಿ ಇಲ್ಲ ಅಂತ. ಆಗ ಒಂದು ಬಾವಿಯೊಳಗಿರೋ ಕಪ್ಪ ಥರ ಆಗಿದ್ವಿ ನಾವು. ಬಟ್ ನಮ್ಗೆ ಖುಷಿ ಇದೆ, ಯಾಕಂದರೆ ಇಂಥ ಒಳ್ಳೊಳ್ಳೆ ಆ್ಯಕ್ಟರ್ಸ್ಗಳು ನಮಗೆ ಇಲ್ಲಾಂದರೆ ಸಿಗ್ತಾ ಇರಲಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದರೆ ಈ ಒಂದು ಜರ್ನಿಯಲ್ಲಿ ರೂಪಾಂತರದಲ್ಲಿ ನಮ್ಮದು ಕೂಡ ಒಂದು ರೂಪಾಂತರ ಆಗಿದೆ. ಮಂಗಳೂರಿಂದ ಬೆಂಗಳೂರಿನ ಒಂದು ಕತೆ ಹಿಡಿದು ಅಲ್ಲಿನ ಒಂದು ಸಿನಿಮಾ ಮಾಡಬೇಕು ಅನ್ನೋದು ನಮ್ಮದು ತಲೆಯಲ್ಲಿ ಯಾವತ್ತೂ ಇತ್ತು. ಯಾವತ್ತೂ ನಾನು ರಾಜ್ನ ಒಂದು ಕಮೆಂಟ್ ಸೆಕ್ಷನ್ ಯಾವತ್ತೂ ನೋಡ್ತಾ ಇದ್ದೆ, ರಾಜ್ ಎಲ್ಲ ಸಿನಿಮಾ ಮಾಡೋದು, ನೀವು ಮಂಗಳೂರಿಗರಿಗೆ ಮಾತ್ರ ಸಿನಿಮಾ ಮಾಡೋದಾ ಅಂತ. ಸೊ ಅದಲ್ಲ, ಅದನ್ನು ನಾವು ಇದರಲ್ಲಿ ಬ್ರೇಕ್ ಮಾಡಿದ್ದೀವಿ ಅಂತ ಹೇಳೋಕ್ಕೆ ನನಗೆ ತುಂಬ ಇಷ್ಟ.
ಇಲ್ಲ, ಅದೊಂದು ವಿಷಯ ಅವನು ಹೇಳಿದ್ ಮರ್ತೋದೆ. ಇದರಲ್ಲಿ ಇರುವಂಥ ಎರಡು ಮುಖ್ಯ ಪಾತ್ರಗಳು ಅಂದರೆ ನಾರ್ತ್ ಕರ್ನಾಟಕದಿಂದ ಒಂದು ಸಿಟಿ ನೋಡಬೇಕು ಅಂತ ಬರುವಂಥ ಎರಡು ಪಾತ್ರಗಳು. ಆ ಪಾತ್ರ ಈ ಸಿನಿಮಾದಲ್ಲಿ ಬಹಳ ಇಷ್ಟ ಆಗುವಂಥ ಪಾತ್ರ. ನಾನು ಪ್ರಾಮಿಸ್ ಮಾಡಿ ಹೇಳ್ತೀನಿ, ಈ ಸಿನಿಮಾ ನೋಡಿದ್ರೆ ನೀವು ನನಗಿಂತ ಜಾಸ್ತಿ ಅವರನ್ನು ಖಂಡಿತ ಇಷ್ಟಪಡ್ತೀರ. ಅವರಿಬ್ಬರು ಪರ್ಫಾರ್ಮ್ ಮಾಡಿರೋ ರೀತಿ ಇರ್ಬೋದು, ಅವರಲ್ಲಿರುವಂಥ ಪ್ರೀತಿ, ಮುಗ್ಧತೆ ತುಂಬ ಚೆನ್ನಾಗಿ ಬರೆದಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಕೂಡ ಆಗಿದೆ. ಆ್ಯಂಡ್ ಇತ್ತು ಅಂದರೆ ಮನಸ್ಸಲ್ಲಿ ಯಾವತ್ತೂ ಕೂಡ ಇತ್ತು, ನಾರ್ತ್ ಕರ್ನಾಟಕದ ಬಗ್ಗೆ ಕತೆಗಳನ್ನು ಮಾಡಬೇಕು, ಹೇಳಬೇಕು, ಅಥವಾ ಬೇರೆ ಬೇರೆ ಭಾಗದ ಕತೆಗಳನ್ನು ಹೇಳಬೇಕು. ಆದರೆ ಕೆಲವು ಸಲ ಅದು ಕರೆಕ್ಟಾಗಿ ಸಿಕ್ಕಿರಲ್ಲ. ಬಟ್ ಯಾವಾಗ ಮಿಥಿಲೇಶ್ ಈ ಕತೆಯನ್ನು ಬರೆದ್ರು, ಅದನ್ನು ಎಕ್ಸಿಕ್ಯೂಟ್ ಮಾಡಬೇಕು ಅನ್ನೋ ಹಂಬಲ ನಮಗಾಯಿತು. ಸೊ ನಮಗಿರುವಂಥ ಒಂದು ಲಿಮಿಟೆಡ್ ನಾಲೆಜಲ್ಲಿ ಅಲ್ಲಿನ ಆ್ಯಕ್ಟರ್ಸ್ಗಳನ್ನೇ ಹಿಡ್ಕೊಂಡು ಅವರನ್ನು ಟ್ರೈನ್ ಮಾಡಿ, ಅಂದರೆ ಒಬ್ಬರು ಸ್ವಲ್ಪ ಸೀನಿಯರ್ ಆರ್ಟಿಸ್ಟೇ ಥಿಯೇಟ್ರಲ್ಲೆಲ್ಲ ಇದ್ದವರು, ಇನ್ನೊಬ್ಬರು ಸಣ್ಣ ಸಣ್ಣ ಥಿಯೇಟ್ರ್ ಅಲ್ಲಿ ಮಾಡ್ಕೊಂಡಿದ್ದವರು, ಅವ್ರನ್ನೆಲ್ಲ ಹುಡುಕಿ ಕಾಸ್ಟ್ ಮಾಡಿ, ಸೊ ಎಲ್ಲ ರಿಹರ್ಸ್ ಮಾಡಿ, ಸೊ ಮಾಡಿದಂಥ ಒಂದು ಕತೆ ಅವರದ್ದು.
ಇನ್ನು ನಮ್ಮ ಚಿತ್ರದ ಸಂಗೀತದ ಬಗ್ಗೆ ಮಾತಾಡಬೇಕಾದ್ರೆ, ಇಷ್ಟುವರೆಗೆ ನಾವು ಮಾಡ್ತಾ ಇದ್ದ ಸಿನಿಮಾದಲ್ಲಿ ಎಲ್ಲ ಮಿಥುನ್ ಮುಕುಂದನ್ ಅವರೇ ಸಂಗೀತ ನೀಡ್ತಾ ಬಂದಿದ್ದಾರೆ. ಸೊ ಮಿಥುನ್ ಅವರು ಒಂದೆರಡು ಮಾತು ಮಾತಾಡಬೇಕು.
ನಮಸ್ಕಾರ. ರೂಪಾಂತರ ಚಿತ್ರ ಯಾವಾಗಲೂ ಒಂದು ಸ್ಪೆಷಲ್ ಫಿಲ್ಮ್ ಇರುತ್ತೆ. ಯಾಕಂದರೆ ಒಂದು ಈ ತಂಡ, ಸುಹಾನ್ ಪ್ರಸಾದ್ ಅವರು ನನಗೆ ನನ್ನ ಫಸ್ಟ್ ಬಾಕ್ಸ್ ಆಫೀಸ್ ಸಕ್ಸಸ್ ಕೊಟ್ಟ ಪ್ರೊಡ್ಯೂಸರ್ ಅವರು. ಸೊ ಈ ಜರ್ನಿದು ಸ್ಟಾರ್ಟಿಂಗಿಂದಾನೇ ಇವರೆಲ್ಲರೂ ನನ್ನ ಜೊತೆ ಇದ್ದಾರೆ. ಅದೇ ಥರ ಈ ಪ್ರಾಜೆಕ್ಟ್ ರೂಪ ಮುಖಾಂತರ ನನಗೆ ಮಿಥಿಲೇಶ್ ಅವರು ಪರಿಚಯ ಆಗಿದ್ರು. ಅವರು ಈ ಕಥೆಯಲ್ಲಿ ಬರೆದಿರುವ ಆ ಏನೋ ಒಂದು ಡೆಪ್ತ್ ಅಂತ ಹೇಳ್ಬೋದು. ಈ ಹ್ಯೂಮನ್ ಎಕ್ಸ್ಪೀರಿಯನ್ಸ್ನ ಎಷ್ಟು ಸೂಕ್ಷ್ಮವಾಗಿ ಅವರು ಅಬ್ಸರ್ವ್ ಮಾಡಿದ್ದಾರೆ, ಅದನ್ನ ಹೆಂಗೆ ಅವರು ಇಂಟರ್ಪ್ರೆಟ್ ಮಾಡಿದ್ದಾರೆ ಅನ್ನೋದು ಇಟ್ಸ್ ನನಗೆ ತುಂಬ ಸರ್ಪ್ರೈಸಿಂಗ್ ಇತ್ತು. Because ನನಗೆ ಆ ಸ್ಕ್ರಿಪ್ಟ್ ಕೇಳೋಕೆ ಮುಂಚೆ ನನಗೆ ಏನು ಪರಿಚಯ ಇರಲಿಲ್ಲ. ಅವರು ನನ್ನ ಮನೆಗೆ ಬಂದು ಆ ಕತೆ ಹೇಳಿದ್ಮೇಲೆ ನನ್ನ ಮೇಲೆ ಆಗಿರುವ ಆ ಎಫೆಕ್ಟ್ ಅದು ಇವತ್ತೂ ನನಗೆ ಜ್ಞಾಪಕ ಇದೆ. I think almost ಒಂದು 5-6 ವರ್ಷ ಆಗಿದೆ ಆ ನೆರೇಷನ್ ಆಗಿ. ಸೊ ಅದೇ ಒಂದು ಅದೇ ಥರ ಎಫೆಕ್ಟ್ ಆಡಿಯನ್ಸ್ಗೂ ಆಗುತ್ತೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಫಿಲ್ಮ್ ನಾವು ನಮ್ಮ ಕಡೆಯಿಂದ ನಮಗೆ ಎಷ್ಟು ಮ್ಯಾಕ್ಸಿಮಮ್ ಕ್ವಾಲಿಟಿಯಲ್ಲಿ ನಾವು ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಪ್ರಾಡಕ್ಟಲ್ಲಿ ನಾವು ಸ್ಯಾಟಿಸ್ಫೈಡ್ ಇದ್ವಿ. ಆಡಿಯನ್ಸ್ಗೂ ಅದೇ ಥರ ತುಂಬ ಖುಷಿ ಆಗುತ್ತೆ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ. ಅದರಿಂದ ಜಾಸ್ತಿ ಒಂದು ಇಮೋಷನಲ್ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತ ನಮಗೆ ನಂಬಿಕೆ ಇದೆ. ಎಲ್ಲರೂ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಟ್ರೈಲರ್ ಇವತ್ತು ರಿಲೀಸ್ ಆಗಿದೆ. ಇದೇ ಥರ ಇನ್ನೂ ಕಾಂಟೆಂಟ್ ಬರುತ್ತೆ. 26ನೇ ತಾರೀಕಿಗೆ ಫಿಲ್ಮು ರಿಲೀಸ್ ಆಗ್ತಾಯಿದೆ. ಸೊ ಎಲ್ರಿಗೂ thanks.
ನಮಸ್ತೆ. ನಾನು ಬ್ಯಾಂಗ್ಳೂರಲ್ಲಿ ಸ್ಟಡಿ ಮಾಡೋಕ್ಕೆ ಬಂದಿರೋದು. ಆವಾಗ ನೋಡಿರುವ ಪೀಪಲ್, ನ್ಯೂ ಕ್ಯಾರೆಕ್ಟರ್ಸ್ ಆ್ಯಂಡ್ ಅದಕ್ಕಿಂತ ಇನ್ಸ್ಪೈರ್ ಆಗಿರುವ ಒಂದು ಕತೆ. ಓಕೆ, ಸೊ ಆ ಥರ ಐದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಸ್, ಅವರ ಜರ್ನಿ ಆ್ಯಕ್ಚುಲಿ ಈ ಮೂವಿ ಇನ್ ಬಿಟ್ವೀನ್ ಅವರ ಕ್ರಾಸ್ ಆಗ್ತದೆ. ಸೊ ಅದೇ, that is ರೂಪಾಂತರ. ನನ್ನ ಹೆಸರು Mithilesh, basically from Kerala, but Bangalore. Okay, ಸ್ವಲ್ಪ ವರ್ಷ ಆಯಿತು.
ಅವನು ಆ್ಯಕ್ಚುಲಿ ಸರ್ ಏನಾಯ್ತು ಅಂದರೆ, ಅವ್ನು ಚೆನ್ನಾಗಿ ಮಾತಾಡ್ತಿದ್ದ, ಒಂದು ಲೆವೆಲಿಗೆ ಕನ್ನಡ ಮಾತಾಡ್ಕೊಂಡು ಓಡಾಡ್ತಿದ್ದ. ಇವನಿದ್ದಾನಲ್ವಾ, ಇವನ್ ಟೀಸ್ ಮಾಡಿ ಮಾಡಿ ಅವ್ನು ಎಷ್ಟು ಕಾನ್ಷಿಯಸ್ ಮಾಡಿದಾನೆ ಅಂದರೆ, ಇವನ್ ಪಕ್ಕ ಕೂತ್ಕೊಂಡು ಕನ್ನಡ ಮಾತಾಡೋದು ಭಯ ಬೀಳ್ತಾನೆ ಅವ್ನು. ಹಾಗಾಗಿ ಅವ್ನು ಸ್ಲೋ ಆಗಿ ಮಾತಾಡ್ತಿರೋದು. ಯಾಕಂದ್ರೆ ಮಲಯಾಳಮಲ್ಲಿ ಗ್ರಾಮರಲ್ಲಿ ಎಲ್ಲದಕ್ಕೂ ಕೂಡ, ಈಗ ಎಕ್ಸಾಂಪಲ್ ನಾಯಿ ಹೋಯ್ತು ಅಪ್ಪ ಹೋಯ್ತು ಆ ರೀತಿಯಲ್ಲಿ ಪೋಯಿ ಅಂತ ಹೇಳೋದು, ಅದು ಗ್ರಾಮರ್ ಆ ಲ್ಯಾಂಗ್ವೇಜ್. ಈಗ ಎಲ್ಲ ಮಲಯಾಳಿಗರಿಗೆ ಕನ್ನಡ ಕಲಿಬೇಕಾದ್ರೆ ಗ್ರಾಮರ್ ಮಿಸ್ಟೇಕ್ ಆಗುತ್ತೆ. ಸೊ ಎಷ್ಟೇ ಏಜ್ ಆದ್ರೆ ನೀನು ಯಾಕೆ ಬಂದೆ ಅಂತ ಕೇಳ್ತಾರೆ ಅವರು. ಹಾಗೆ ಅದು ಕೇಳಬೇಕಾದ್ರೆ ಇವನಿಗೆ ನಗು ಬರೋದು. ಅವ್ನು ಹೆದ್ರಿ ಹೆದ್ರಿ ಹೆದ್ರಿಗೆ ಕನ್ನಡ ಅಂದ ತಕ್ಷಣ ಭಯ ಇವನ್ ಕಾರಣ, ಇಲ್ಲಾಂದ್ರೆ ಮಾತಾಡ್ತಿದ್ದ. ಈಗ ಅವನು ಮಾತಾಡ್ಬೇಕಾದ್ರೆ ಬ್ರೀದಿಂಗ್ ಜಾಸ್ತಿ ಕೇಳಿಸೋದು ಇವನಿಂದಾಗಿ.
ಸಿನಿಮಾ ಶುರುವಾಗಿದೆಯಾ?
ಸಿನಿಮಾ ಶುರುವಾಗಿದ್ದು ಸ್ವಲ್ಪ ಟೈಮ್ ಆಯ್ತು ಸರ್. ಅಂದರೆ ಒಂದು ಆಲ್ಮೋಸ್ಟ್ ನಾವು ಅಂದರೆ ಗರುಡಗಮನ ಮತ್ತು ಇದು ಒಂದೇ ಟೈಮಲ್ಲಿ ಆಲ್ಮೋಸ್ಟ್ ಐಡಿಯೇಟ್ ಆದಂಥ ಐಡಿಯಾಗಳು ಸ್ವಲ್ಪ ಆ ಕಡೆ ಈ ಕಡೆ ಆಯಿತು, ಹೆಚ್ಚು ಕಮ್ಮಿ ಆಯ್ತು. ಯಾಕಂದರೆ ಗರುಡಗಮನ ಕಂಪ್ಲೀಟ್ ಆದಮೇಲೆ ಇದಕ್ಕೆ ಬೇರೆ ಪ್ರಾಸೆಸ್ ಇತ್ತು ಆ್ಯಂಡ್ ಮಿಥುನ್ಗೂ ಟೈಮ್ ಬೇಕಿತ್ತು. ಹಾಂ, ಕೊರೋನಾ ಇತ್ತು. ಅದರಿಂದಾಗಿ ಈ ಪ್ರಾಜೆಕ್ಟ್ ಸ್ವಲ್ಪ ಟೈಮ್ ತಗೋತು, ತುಂಬ ಟೈಮ್ ತಗೋತು. ಬಟ್ ಆದರೆ ಖುಷಿ ಏನಂತ ಹೇಳಿದ್ರೆ, ನಾವು ತುಂಬ ಹೆಮ್ಮೆಯಿಂದ ನಾವು ಈ ಸಿನಿಮಾದಲ್ಲಿ ಇದ್ದೇವೆ, ಇದನ್ನು ಮಾಡಿದ್ದೇವೆ ಅಂತ ಹೇಳ್ಕೊಳ್ಳುವಂಥ ಸಿನಿಮಾ. ಆ ಕಾರಣದಿಂದ ಈಗ ಸದ್ಯಕ್ಕೆ ಬರ್ತಾ ಇದೆ.
ಈ ರಿಲೀಸ್ ಎಲ್ಲ ನಿಮ್ಮದು?
ಹಾಂ, ರಿಲೀಸ್ ಲೈಟಬುದ್ಧ ಫಿಲ್ಮ್ಸಿಂದ ಮಾಡ್ತಿರೋದು. ರಿಲೀಸ್ ಹೌದು, ಮತ್ತೆ 26ಕ್ಕೆ. ಹೌದು ಸರ್, 26ಕ್ಕೆ.
ಈಗ ಐದು ಕತೆಗಳು ಇಂಟರ್ವೋವನ್.
ಹೌದು ಹೌದು ಹೌದು. ಅಂದರೆ ಒಬ್ಬನ ಒಂದು ಆ್ಯಕ್ಷನಿಂದಾಗಿ ಇನ್ನೊಬ್ಬನ ಜೀವನದ ಒಂದು ಆ್ಯಕ್ಷನ್ ಎಫೆಕ್ಟ್ ಆಗುತ್ತೆ, ಎಲ್ಲೋ ಒಂದು ಕಡೆ ಅದು ಭೇಟಿ ಆಗುತ್ತೆ. ಅಂದರೆ it's about metamorphosis, ಹೇಗೆ ಒಂದು ಜೀವ ಬದಲಾಗುತ್ತೆ. ಒಳ್ಳೆ ಬದಲಾವಣೆ, ಕೆಟ್ಟ ಬದಲಾವಣೆ ಬೇರೆ. ಆದರೆ ಒಬ್ಬನ ಈಗ ನಾನು ನೀವು ಕೇಳಿರೋ ಪ್ರಶ್ನೆಯಿಂದ ನನ್ನೊಳಗೇನೋ ಒಂದು ಬದಲಾವಣೆ ಆಗಿರುತ್ತೆ. ಆ ಬದಲಾವಣೆಯೇ ಈ ಸಿನಿಮಾದ ಒಂದು ಜೀವಾಳ ಅಂತ. ಈಗ ಅಂಜಾನ್ ನಮ್ಮ ಆ್ಯಕ್ಟರ್ ಇದ್ದಾರೆ.
ನಮಸ್ತೆ ಎಲ್ರಿಗೂ. ಒಂದು ಮೊಟ್ಟೆಯ ಕತೆ ಮತ್ತು ಗರುಡಗಮನ ಎಲ್ಲ ನೋಡಬೇಕಾದ್ರೆ ಒಬ್ಬ ಪ್ರೇಕ್ಷಕನಾಗಿ ಎಲ್ಲೋ ತುಂಬ ಅನಿಸ್ತಾ ಇತ್ತು, ಒಬ್ಬ ನಟನಾಗಿ ಈ ಥರ ಒಂದು ಪ್ರಾಜೆಕ್ಟ್ ಇದರಲ್ಲಿ ನಾನು ಒಂದು ಇದರಲ್ಲಿ ನಾನು if I was a part of it ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಯಾಕೆಂದರೆ ಆ್ಯಸ್ ಅ ಒಬ್ಬ ಪ್ರೇಕ್ಷಕನಾಗಿ ಅದು ತುಂಬ ಹಿತ ಮತ್ತು ಏನಂತೀರ, ನೋಡಿದಾಗ ತುಂಬ ಮನಸ್ಸಿಗೆ ಖುಷಿ ಕೊಟ್ಟಂಥ ಪ್ರಾಜೆಕ್ಟ್ಸ್ ಅದು. ಅದೇ ತಂಡ ಈಗ ರೂಪಾಂತರ ಅಂತ ಒಂದು ಸಿನಿಮಾ ಮಾಡಿ ನನಗೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ ತುಂಬ thanks. ಇದು ನಾನು ಈ ಸಿನಿಮಾನ ನಾನು ನೋಡಿದ್ದೀನಿ. ನನಗೆ ಯಾವಾಗಲೂ ಈ ಸಿನಿಮಾ ನೋಡಾದ್ಮೇಲೆ ನನಗೆ ಅದೇ ಅನಿಸಿದ್ದು, ಈ ಸಿನಿಮಾದಲ್ಲಿ ನಾನು ಭಾಗಿಯಾಗಿಲ್ಲದೆ ಇದ್ರೂ ನಾನು ಈ ಸಿನಿಮಾಗೆ ಇಷ್ಟೇ ಪ್ಯಾಷನೇಟ್ ಆಗಿ ಅಟ್ಲೀಸ್ಟ್ ನನ್ನ ಸರ್ಕಲಲ್ಲಿ ಎಷ್ಟಾಗುತ್ತೋ ಅಷ್ಟು ನನ್ನ ಲಿಮಿಟಲ್ಲಿ ನಾನು ಇಷ್ಟೇ ಪ್ಯಾಷನೇಟ್ ಆಗಿ ನಾನು ಇದಕ್ಕೆ ಪ್ರಮೋಟ್ ಮಾಡ್ತಿದ್ದೆ, ದಯವಿಟ್ಟು ಈ ಸಿನಿಮಾ ನೋಡಿ ಅಂತ. ಯಾಕೆಂದರೆ ತುಂಬ ಪೊಟೆನ್ಷಿಯಲ್ ಇದೆ ಈ ಸಿನಿಮಾಗೆ. ಇದೇ ಜುಲೈ 26 ನಾವು ಎಲ್ಲ ಚಿತ್ರಮಂದಿರಗಳಲ್ಲಿ ಬರ್ತಾಯಿದ್ದೀವಿ. ಆ್ಯಂಡ್ ಈ ವೇದಿಕೆನ ಕಲ್ಪಿಸ್ಕೊಟ್ಟಿದ್ದಕ್ಕೆ ಸುಹಾನ್ ಅವ್ರಿಗೆ, ಮಿಥಿಲೇಶ್ ಅವ್ರಿಗೆ ಭಾಳ thanks. And ಈ ಸಿನಿಮಾ ಕ್ರಾಫ್ಟ್ ಅಂತ ಬಂದಾಗ ಎಲ್ಲರ ಕುಶಲತೆ ಕಾಣಿಸುತ್ತೆ. ನಮ್ಮ ಮಿಥಿಲೇಶ್ ಅವರು ಹೆಚ್ಚು ಮಾತಾಡದೇ ಇದ್ರೂ ಸಿನಿಮಾದಲ್ಲಿ ಅವರ ಕಲಾಕೌಶಲ್ಯ ಇದು ಎದ್ದು ಕಾಣುತ್ತೆ. ಸೊ ಅದಕ್ಕೋಸ್ಕರ ನಮ್ಮ ಇಡೀ ತಂಡಕ್ಕೆ ಒಂದು ಸಪೋರ್ಟ್ ಕೇಳ್ಕೊತಾ ಇದ್ದೀನಿ. ಇದು ಜನ ಬರಬೇಕು ಚಿತ್ರಮಂದಿರಗಳಲ್ಲಿ. ಬಂದಾಗ ಇದು ನಮಗೆ ಎಷ್ಟು ಹೆಮ್ಮೆಯ ಚಿತ್ರನೋ, ಇದು ಚಿತ್ರಮಂದಿರದಿಂದ ಆಚೆ ಹೋದಾಗ ನಾನು ಇದನ್ನು ಎದೆ ಮುಟ್ಟಿ ಹೇಳ್ತೀನಿ ದಟ್ ಜನಕ್ಕೂ ಇದು ಒಂದು ಹೆಮ್ಮೆಯ ಚಿತ್ರ ಆಗೇ ಆಗುತ್ತೆ. ನಮ್ಮ ಇಡೀ ಕನ್ನಡ ಚಿತ್ರರಂಗಕ್ಕೆ ಇದೊಂದು ಹೆಮ್ಮೆಯ ಚಿತ್ರ ಆಗೇ ಆಗುತ್ತೆ. Thank you so much.
ಹೌದು, ಆನ್ಲೈನ್ ಅಷ್ಟೇ. Thank you so much ಎಲ್ರಿಗೂ ಕೂಡ. ಸೊ.